ಸ್ನೇಹಿತರೆ, ಅಂದು ಆ ಬಸ್ನಲ್ಲಿ ನಡೆದಂತಹ ಆ ಒಂದು ಘೋರ ದುರಂತ ಇಡೀ ಚೀನಾದ ಜನರಿಗೆ ಮತ್ತು ಬೀಜಿಂಗ್ ಜನರಿಗೆ ಭಯಪಡುವಂತಹ ವಾತಾವರಣವನ್ನು ಸೃಷ್ಟಿಸಿತು ಸ್ನೇಹಿತರೆ. ಹಾಗಾದರೆ ಆ ಬಸ್ನಲ್ಲಿ ಅಂದು ಏನಾಗಿತ್ತು ಮತ್ತು ಆ ಬಸ್ಸಿನ ದುರಂತವೇನು ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ದುರಂತ ನಡೆದಂತಹ ಬಸ್ಸಿನ ಹೆಸರು midnight bus three seventy five ಮತ್ತು ಅದನ್ನು the bus to fragrant hills ಎಂದು ಕೂಡ ಕರೀತಾರೆ ಸ್ನೇಹಿತರೆ. ಇದು ರಾತ್ರಿಯ ಬಸ್ ಆಗಿತ್ತು ಮತ್ತು ಅದರ ಭಯಾನಕ ಭವಿಷ್ಯದ ಬಗ್ಗೆ ಚೀನಾ ನಗರ ದಂತಕಥೆಯಾಗಿದೆ ಸ್ನೇಹಿತರೆ. ಅದು ಅಂದಿನ ದಿನಪತ್ರಿಕೆಗಳಲ್ಲಿ, ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಲದಲ್ಲಿ ಚೀನಾದ ಹಲವಾರು ಪತ್ರಿಕೆಗಳಲ್ಲಿ ಈ ಸುದ್ದಿ ಕೂಡ ಪ್ರಕಟವಾಗಿತ್ತು ಸ್ನೇಹಿತರೆ. ಈ ಘಟನೆಯು ಚೀನಾದ ಬೀಜಿಂಗ್ನಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರ ನವೆಂಬರ್ ಹದಿನಾಲ್ಕರ ಕತ್ತಲೆಯಾದ ರಾತ್ರಿ ಸಂಭವಿಸಿತು ಸ್ನೇಹಿತರೆ. ಒಬ್ಬ ಮುದುಕಿ ಮತ್ತು ಒಬ್ಬ ಯುವಕ ಮಧ್ಯರಾತ್ರಿ ಬಸ್ ನಿಲ್ದಾಣದಲ್ಲಿ ಬಸ್ಗಾಗಿ ಕಾಯ್ತಿರ್ತಾರೆ ಸ್ನೇಹಿತರೆ. ಮಧ್ಯರಾತ್ರಿಯ bus three seventy five Yuanming Wuhan ಕಡೆಯಿಂದ ಅಂತಿಮವಾಗಿ ಅವರು ನಿಂತಹ ಬಸ್ ನಿಲ್ದಾಣಕ್ಕೆ ಬಂದಾಗ ಇಬ್ಬರು ಕೂಡ ಹತ್ತುತ್ತಾರೆ ಸ್ನೇಹಿತರೆ. ಮುದುಕಿಯು ಬಸ್ಸಿನ ಮುಂಭಾಗದ ಸೀಟಿನಲ್ಲಿ ಕುಳಿತುಕೊಳ್ತಾಳೆ ಸ್ನೇಹಿತರೆ. ಆ ಯುವಕ ಅವಳ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಳ್ತಾನೆ ಸ್ನೇಹಿತರೆ. ಆ ಬಸ್ಸಿನಲ್ಲಿ ಇವರಿಬ್ಬರು ಮತ್ತು ಡ್ರೈವರ್ ಮತ್ತು ಒಬ್ಬಳು ಮಹಿಳಾ ಕಂಡಕ್ಟರ್, ಇವರಿಬ್ಬರು ಇವರಿಬ್ಬರು ಮತ್ತು ಇವರಿಬ್ಬರು ಬಿಟ್ಟರೆ ಬೇರೆ ಯಾರೂ ಕೂಡ ಆ ಬಸ್ನಲ್ಲಿ ಇರೋದಿಲ್ಲ ಸ್ನೇಹಿತರೆ. ಬಸ್ ಮುಂದಕ್ಕೆ ಚಲಿಸ್ತದೆ ಸ್ನೇಹಿತರೆ. ಇವರಿಬ್ಬರು ಹತ್ತಿದ ನಿಲ್ದಾಣದಿಂದ ಬಸ್ ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರಕ್ಕೆ ಹೋದಾಗ ಮಧ್ಯರ ದಾರಿಯಲ್ಲಿ ಇಬ್ಬರು ನಿಂತು ಬಸ್ಗೆ ನಿಲ್ಲಿಸುವಂತೆ ಕೈ ಮಾಡ್ತಾರೆ ಸ್ನೇಹಿತರೆ. ಬಸ್ ಡ್ರೈವರ್ನು ಬಸ್ಸನ್ನು ನಿಲ್ಲಿಸಿದಾಗ ಅವರಿಬ್ಬರು ಒಂದು ಮರದ ಕೆಳಗಡೆ ಮಲಗಿಸಿದ್ದ ಇನ್ನೊಬ್ಬನನ್ನು ಕರೆದುಕೊಂಡು ಬಂದರು. ಅವನು ತುಂಬ ನಿಸ್ತೂಕನಾಗಿದ್ದ ಸ್ನೇಹಿತರೆ. ಆದ್ದರಿಂದ ಅವರಿಬ್ಬರು ಅವನನ್ನು ಭುಜದ ಮೇಲೆ ಕೈ ಹಾಕಿಕೊಂಡು ಬಂದು ಬಸ್ ಒಳಗಡೆ ಮೂರು ಜನ ಬಸ್ಸಿನ ಹಿಂಭಾಗದ ಸೀಟಿನಲ್ಲಿ ಕುಳಿತುಕೊಂಡರು ಸ್ನೇಹಿತರೆ. ಅವನ ತಲೆ ಬಾಗಿದ್ದು ನಿಸ್ತೂಕನಾಗಿರುವುದರಿಂದ ಸರಿಯಾಗಿ ಯಾರೂ ಅವನ ಮುಖವನ್ನು ನೋಡಿರಲಿಲ್ಲ ಸ್ನೇಹಿತರೆ. ನಂತರ ಬಸ್ ಮುಂದೆ ಚಲಿಸಿತು. ಸ್ವಲ್ಪ ಸಮಯದ ನಂತರ ನಿಲ್ದಾಣದಲ್ಲಿ ಬಸ್ ಹತ್ತಿದ್ದಂತಹ ಆ ಮುದುಕಿ ಮತ್ತು ಆ ಯುವಕ, ಆ ಮುದುಕಿ ಅವಳೊಂದಿಗೆ ಅದೇ ನಿಲ್ದಾಣದಲ್ಲಿ ಬಸ್ ಹತ್ತಿದ್ದಂತಹ ಯುವಕ ಏನಿದ್ನಲ್ಲ, ಎದ್ದು ನಿಂತು ಆ ಯುವಕನಿಗೆ ಈ ಮುದುಕಿ ಒಂದು ಕಪಾಳಕ್ಕೆ ಬಾರಿಸ್ತಾಳೆ ಸ್ನೇಹಿತರೆ. ಇದ್ದಕ್ಕಿದ್ದಂತೆ ವಿಚಲಿತನಾದ ಯುವಕ, ಯಾಕಜ್ಜಿ ನಾನೇನು ಮಾಡಿದೆ ಎಂದನು.
ನನ್ನ ಬಳಿ ಇರುವ ಕೈಚೀಲವನ್ನು ಯಾಕೆ ಕದ್ದೆ ಎಂದು ಅಜ್ಜಿ ಜೋರಾಗಿ ಕಿರುಚಾಟಕ್ಕೆ ಶುರು ಮಾಡ್ತಾಳೆ ಸ್ನೇಹಿತರೆ. ಕೋಪ ಇದನ್ನು ನೋಡಿ ಕೋಪಗೊಂಡಂತಹ ಡ್ರೈವರ್, ನಿಮ್ಮದು ಏನೇ ಜಗಳ ಇದ್ದರೂ ಬಸ್ನಿಂದ ಕೆಳಗಿಳಿದು ಜಗಳವಾಡಿ, ನಮ್ಮ ಬಸ್ಸಲ್ಲಿ ಜಗಳವಾಡಬೇಡಿ ಅಂತ ಹೇಳ್ತಾನೆ ಸ್ನೇಹಿತರೆ. ಕೊನೆಗೆ ಅವರಿಬ್ಬರನ್ನು ಮಧ್ಯರಾತ್ರಿಯಲ್ಲೇ ಆ ಬಸ್ನಿಂದ ಕೆಳಗಿಳಿಸಿ ಡ್ರೈವರ್ ಬಸ್ಸನ್ನು ಚಲಾಯಿಸಿಕೊಂಡು ಮುಂದೆ ಹೋಗ್ತಾನೆ ಸ್ನೇಹಿತರೆ. ಬಸ್ ಹೋಗುವವರೆಗೂ ಈ ಯುವಕನ ಮೇಲೆ ಚೀರಾಡುತ್ತಿದ್ದಂತಹ ಆ ಮುದುಕಿ ಇವರಿಬ್ಬರನ್ನು ಕೆಳಗಿಳಿಸಿ ಬಸ್ ಮುಂದಕ್ಕೆ ಹೋದಾಗ ಶಾಂತವಾಗಿಬಿಡ್ತಾಳೆ ಸ್ನೇಹಿತರೆ. ಗಾಬರಿಯಾಗಿದ್ದ ಯುವಕ, ಅಜ್ಜಿ ನಿನ್ನ ಕೈಚೀಲವನ್ನು ನಾನು ಕದ್ದಿಲ್ಲ, ನನ್ನನ್ನು ನಂಬು ಎಂದು ಹೇಳ್ತಾನೆ ಸ್ನೇಹಿತರೆ. ಅದಕ್ಕೆ ಶಾಂತ ರೀತಿಯಿಂದ ಉತ್ತರ ಕೊಟ್ಟ ಅಜ್ಜಿ, ಇಲ್ಲಪ್ಪ, ನನ್ನ ಕೈಚೀಲವನ್ನು ನೀನು ಕದ್ದಿಲ್ಲ, ಅದು ನನಗೂ ಗೊತ್ತು, ಯಾಕಂದರೆ ನಾನು ಮನೆಯಿಂದ ಬರಬೇಕಾದ್ರೆ ಕೈಚೀಲವನ್ನು ನಾನು ತಂದೇ ಇಲ್ಲ ಎಂದಳು. ನೀನು ಇನ್ನು ನೀನು ಕದಿಯೋದು ಎಲ್ಲಿಂದ ಬಂತು ಎಂದಳು. ಅದಕ್ಕೆ ಆ ಯುವಕ, ಅಜ್ಜಿ ನಿನಗೇನಾದರೂ ತಲೆ ಕೆಟ್ಟಿದೆಯಾ? ಅದು ಕೊನೆಯ ಬಸ್, ಅದು ಹೋಯಿತು, ಈಗ್ಯಾಕೆ ಮಾಡಿದಿ ನೀನು ಎಂದಾಗ ಅಜ್ಜಿ ಹೇಳ್ತಾಳೆ, ನನ್ನ ಮತ್ತು ನಿನ್ನ ಜೀವ ಉಳಿಸಿಕೊಳ್ಳಲು ನಾನು ಈ ರೀತಿ ಮಾಡಿದೆಯಪ್ಪ ಎಂದಾಗ ಆ ಯುವಕ, ಯಾಕಜ್ಜಿ ಏನಾಯಿತು ಎಂದ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಮಧ್ಯರಾತ್ರಿಯಲ್ಲಿ ಬಸ್ನಲ್ಲಿ ಹತ್ತಿದ್ದ ಆ ಮೂರು ಜನ ಮನುಷ್ಯರಲ್ಲಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಯುವಕ, ಮತ್ಯಾರಜ್ಜಿ ಅವರು ಎಂದು ಕೇಳ್ತಾನೆ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ನನಗೂ ಸರಿಯಾಗಿ ಗೊತ್ತಿಲ್ಲಪ್ಪ, ಆದರೆ ಬಸ್ನಲ್ಲಿ ಅವರು ಹತ್ತಿ ಕುಳಿತಾಗಲಿಂತಲೂ ನಾನು ಅವ್ರನ್ನ ಗಮನಿಸುತ್ತಾನೇ ಬಂದಿದ್ದೀನಿ, ಅವರಿಗೆ ಕಾಲುಗಳೇ ಇರಲಿಲ್ಲಪ್ಪ ಎಂದಳು. ನನಗ್ಯಾಕೋ ಅನುಮಾನ ಬಂದು ನನ್ನ ಜೊತೆಗೆ ನಿನ್ನ ಜೀವ ಕೂಡ ಉಳಿಸಿಕೊಳ್ಳಬೇಕು ಎಂದರೆ ನಾನು ನನ್ನ ಕೈಚೀಲ ನೀನು ಕದ್ದೆ ಎಂದು ನಾಟಕವಾಡುವಂತಹ ಪ್ರಸಂಗ ಅಲ್ಲಿ ಮಾಡಿದೆ ಅಂತ ಹೇಳಿದಳು. ಇದ ಇದರಿಂದ ಗಾಬರಿಯಾದ ಯುವಕ, ಅಜ್ಜಿ ಬಾರಜ್ಜಿ, ಇಬ್ಬರು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಎಂದು ಇಬ್ಬರು ಸೇರಿ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಓಡಿ ಹೋಗಿ ನಡೆದ ಘಟನೆಯ ಬಗ್ಗೆ ವಿವರಿಸ್ತಾರೆ ಸ್ನೇಹಿತರೆ. ಇದನ್ನು ನಂಬದಂತಹ ಪೊಲೀಸರು ಇವರಿಗೆ ತಲೆ ಕೆಟ್ಟಿರಬಹುದು ಎಂದು ಕೇಸನ್ನು ತೆಗೆದುಕೊಳ್ಳದೆ ಅಲಸ್ಯ ಮಾಡ್ತಾರೆ ಸ್ನೇಹಿತರೆ. ಇವರಿಬ್ಬರು ಸಪ್ಪೆ ಮುಖ ಮಾಡಿಕೊಂಡು ಹೊರಗೆ ಹೋಗ್ತಾರೆ ಸ್ನೇಹಿತರೆ. ಆದರೆ ಮರುದಿನವೇ ಬಸ್ ಕಂಪನಿಯು ಕಳೆದ ರಾತ್ರಿ ತ್ರೀ ಸೆವೆಂಟಿ ಫೈವ್ ಬಸ್, ಅದು ಕೊನೆಯ ಬಸ್, ಚಾಲಕ ಮತ್ತು ಕಂಡಕ್ಟರ್ ಆಗಿದ್ದ ಮಹಿಳೆಯೊಂದಿಗೆ ನಾಪತ್ತೆಯಾಗಿದೆ ಎಂದು ಆ ಬಸ್ ಕಂಪನಿಯು ಹೇಳಿಕೆ ನೀಡುತ್ತದೆ ಸ್ನೇಹಿತರೆ. ಇದರಿಂದ ತಕ್ಷಣವೇ ಎಚ್ಚೆತ್ತುಕೊಂಡಂತಹ ಪೊಲೀಸರು ನಿನ್ನೆ ಕಂಪ್ಲೇಂಟ್ ಕೊಡಲು ಬಂದಿದ್ದಂತಹ ಮುದುಕಿ ಮತ್ತು ಆ ಯುವಕನ ಬೆನ್ನಟ್ತಾರೆ ಸ್ನೇಹಿತರೆ, ಮತ್ತು ಅವರಿಬ್ಬರನ್ನು ಕೂಡ ಕರೆತರ್ತಾರೆ ಸ್ನೇಹಿತರೆ. ಅಂದು ಬಸ್ನಲ್ಲಿ ನಡೆದ ಘಟನೆಯ ಬಗ್ಗೆ ಅವರಿಬ್ಬರಿಗೆ ಕೇಳಿಬಿಟ್ಟು ಸಂಪೂರ್ಣವಾಗಿ ಅದರಿಂದ ಮಾಹಿತಿ ತಗೊಳ್ತಾರೆ ಸ್ನೇಹಿತರೆ.
ಮೂರನೇ ದಿನ ಪೊಲೀಸರು ಕಾಣೆಯಾದ ಬಸ್ ತ್ರೀ ಸೆವೆಂಟಿ ಫೈವ್ ಅನ್ನು ಇವರಿಬ್ಬರನ್ನು ಕೆಳಗಿಳಿಸಿ ಹೋದ ಜಾಗದಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರುವ ಸಿಯಾಂಗ್ ಶಾನ್ ಅಕ ಬೆಟ್ಟಗಳ ಪಕ್ಕದಲ್ಲಿರುವ ನೀರಿನ ಜಲಾಶಯದಲ್ಲಿ ಮುಳುಗಿಸಲಾಗಿದೆ ಎಂದು ಪೊಲೀಸರು ಬಹಿರಂಗಪಡಿಸ್ತಾರೆ ಸ್ನೇಹಿತರೆ. ಬಸ್ಸಿನೊಳಗಡೆ ಅತ್ಯಂತ ಕೆಟ್ಟದಾದ ಕೊಳೆತ ಮೂರು ಶವಗಳಿರ್ತವೆ ಸ್ನೇಹಿತರೆ. ಇಡೀ ದಿನ ಅಷ್ಟೊಂದು ಪ್ರಯಾಣ ಮಾಡಿರುವ ಬಸ್ಸಿಗೆ ಕೊನೆಯ ನಿಲ್ದಾಣದಿಂದ ನಮ್ಮ ಡಿಪೋಗೆ ಬರುವಷ್ಟು ಮಾತ್ರ ನಾವು ಪೆಟ್ರೋಲ್ ಹಾಕಿರುತ್ತೇವೆ. ಅಲ್ಲಿಂದ ನೂರು ಕಿಲೋಮೀಟರ್ ದೂರ ಹೋಗುವಷ್ಟು ಪೆಟ್ರೋಲ್ ಬಸ್ಸಿನೊಳಗಡೆ ಇರಲೇ ಇಲ್ಲ, ನಾವು ಹಾಕಿರೋದು ಇಲ್ಲ ಎಂದು ಬಸ್ನ ಕಂಪನಿ ಅನುಮಾನ ವ್ಯಕ್ತಪಡಿಸುತ್ತೆ ಸ್ನೇಹಿತರೆ. ನಂತರ ಪೊಲೀಸರು ವಿಚಾರಣೆ ನಡೆಸಿದಂತಹ ಪೊಲೀಸರಿಗೆ ಬಸ್ನ ಟ್ಯಾಂಕ್ನಲ್ಲಿ ಪೆಟ್ರೋಲ್ ಬದಲು ತಾಜಾ ರಕ್ತ ತುಂಬಿದಂತಹ ಸ್ಥಿತಿಯಲ್ಲಿ ಆ ಬಸ್ಸಿನ ಟ್ಯಾಂಕ್ ಕಂಡು ಬರುತ್ತೆ ಸ್ನೇಹಿತರೆ. ಮತ್ತು ಬಸ್ನಲ್ಲಿ ಸಿಕ್ಕ ಮೂರು ಶವಗಳು ನಲವತ್ತೆಂಟು ಗಂಟೆಯಲ್ಲೇ ತುಂಬ ಕೊಳೆತಿದ್ದವು. ಬೇಸಿಗೆ ಕಾಲದಲ್ಲಿ ಕೂಡ ನಲವತ್ತೆಂಟು ಗಂಟೆಯಲ್ಲಿ ಶವ ಕೊಳೆಯಲು ಸಾಧ್ಯವಿಲ್ಲ ಸ್ನೇಹಿತರೆ. ಇದು ನೋಡಿದರೆ ಚಳಿಗಾಲ ಇತ್ತು ಅದು ಎಂದು ಶವ ಪರೀಕ್ಷೆಯ ಶವ ಪರೀಕ್ಷೆ ನಡೆಸುವಂತಹ ಇಲಾಖೆ ಅದು ಕೂಡ ಒಂದು ಅನುಮಾನವನ್ನು ವ್ಯಕ್ತಪಡಿಸುತ್ತದೆ ಸ್ನೇಹಿತರೆ. ಆದರೂ ಕೂಡ ಅದೆಲ್ಲವುದಕ್ಕೂ ಅಂದರೆ ಈ ರಹಸ್ಯ ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಆ ಬಸ್ನಲ್ಲಿದ್ದಂತಹ ಡ್ರೈವರ್ ಮತ್ತು ಆ ಕಂಡಕ್ಟರ್ ಮಹಿಳೆ ಏನಾದರು ಅಂತ ಗೊತ್ತಿಲ್ಲ, ಆ ಬಸ್ನಲ್ಲಿ ಹತ್ತಿದ್ದಂತಹ ಆ ಮೂರು ಜನ ಕೂಡ ಏನಾದರು ಅಂತ ಗೊತ್ತಿಲ್ಲ. ಇಂದೂ ಕೂಡ ಅದು ರಹಸ್ಯವಾಗಿಯೇ ಉಳಿದಿದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.